ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ರನ್ನ ಟಿವಿಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಉದಯವಾಹಿನಿಯ ಜನಪ್ರಿಯ ಧಾರಾವಾಹಿಯಾಗಿರುವ ಮತ್ತು ಟಾಪ್ ರೇಟೆಡ್ ಧಾರಾವಾಹಿಯಾಗಿರುವ ಅಣ್ಣ ತಂಗಿ ಧಾರಾವಾಹಿಯಲ್ಲಿ ಅಣ್ಣನ ಪಾತ್ರವನ್ನು ನಿರ್ವಹಿಸಿಕೊಂಡು ಹೋಗುತ್ತಿದ್ದ ಶಿವಣ್ಣ ಪಾತ್ರಧಾರಿ ಮಧು ಸಾಗರ್ ಅವರು ಇದೀಗ ಧಾರಾವಾಹಿಯಿಂದ ಹೊರಬಂದಿದ್ದಾರೆ. ಅಷ್ಟಕ್ಕೂ ಇವರು ಧಾರಾವಾಹಿಯಿಂದ ಹೊರಬರಲು ಕಾರಣವಾದರೂ ಏನು ಎಂಬುದನ್ನು ಇಂದಿನ ವಿಡಿಯೋದಲ್ಲಿ ತೆಗೆದುಕೊಂಡು ಬರೋಣ. ನೀವು ಸಹಿತ ಅಣ್ಣ ತಂಗಿ ಧಾರಾವಾಹಿನ ಇಷ್ಟಪಡುವುದಾದರೆ ಈ ವಿಡಿಯೋಗೆ ತಪ್ಪದೇ ಒಂದು ಲೈಕ್ ಮಾಡಿ ಹಾಗೂ ಮೊದಲ ಬಾರಿಗೆ ನಮ್ಮ ವಿಡಿಯೋನ ನೋಡ್ತಿದ್ದರೆ ಉಚಿತವಾಗಿ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಸತತ ನಾಲ್ಕು ವರ್ಷಗಳಿಂದ ಉದಯವಾಹಿನಿಯಲ್ಲಿ ಪ್ರಸಾರವಾಗುತ್ತಿರುವ ಜನಪ್ರಿಯ ಧಾರಾವಾಹಿಯಾಗಿರುವ ಅಣ್ಣ ತಂಗಿ ಧಾರಾವಾಹಿಯಲ್ಲಿ ಅಣ್ಣನ ಪಾತ್ರವನ್ನು ನಿರ್ವಹಿಸಿಕೊಂಡು ಹೋಗುತ್ತಿದ್ದ ಶಿವಣ್ಣ ಪಾತ್ರಧಾರಿ ಮಧು ಸಾಗರ್ ಅವರು ಇದೀಗ ಧಾರಾವಾಹಿಯಿಂದ ಹೊರಬಂದಿರುವುದು ಪ್ರೇಕ್ಷಕರಿಗೆ ಅಚ್ಚರಿಯನ್ನು ಮೂಡಿಸಿದೆ ಎಂದೇ ಹೇಳಬಹುದು. ಹನ್ನೆರಡು ನೂರಕ್ಕಿಂತ ಅಧಿಕ ಸಂಚಿಕೆಗಳನ್ನು ಪೂರೈಸಿ ಮುನ್ನುಗ್ಗುತ್ತಿರುವ ಅಣ್ಣ ತಂಗಿ ಧಾರಾವಾಹಿಯಲ್ಲಿ ದಿಢೀರನೆ ಮಧು ಸಾಗರ್ ಅವರು ಧಾರಾವಾಹಿಯಿಂದ ಹೊರಬಂದಿರುವುದು ಪ್ರೇಕ್ಷಕರಿಗೆ ಅಚ್ಚರಿಯನ್ನು ಮೂಡಿಸಿದೆ ಎಂದೇ ಹೇಳಬಹುದು. ಕೆಲವು ಕಾರಣಗಳಿಂದ ಇವರು ಧಾರಾವಾಹಿಯಿಂದ ಹೊರಬಂದಿದ್ದಾರೆ. ಸಾಮಾನ್ಯವಾಗಿ ಕಲಾವಿದರು ಧಾರಾವಾಹಿಗಳಿಂದ ಹೊರಬರಬೇಕಾದರೆ ಅನೇಕ ಕಾರಣಗಳಿರುತ್ತವೆ. ಮೊದಲನೇದಾಗಿ ಧಾರಾವಾಹಿಯ ತಂಡಕ್ಕೂ ಮತ್ತು ಅವರಿಗೂ ಏನಾದರೂ ಭಿನ್ನಾಭಿಪ್ರಾಯ ಆದಲ್ಲಿ ಅವರು ಧಾರಾವಾಹಿಯಿಂದ ಹೊರಬರುತ್ತಾರೆ. ಇನ್ನು ಅದೇ ರೀತಿಯಾಗಿ ನಿರ್ಮಾಪಕರಿಗೂ ಮತ್ತು ಅವರಿಗೆ ಸಂಭಾವನೆ ವಿಷಯದಲ್ಲಿ ಏನಾದರೂ ಅಸಮಾಧಾನ ಉಂಟಾದಾಗ ಅವರು ಧಾರಾವಾಹಿಯಿಂದ ಹೊರಬರುತ್ತಾರೆ. ಇಲ್ಲವಾದರೆ ಬೇರೊಂದು ದೊಡ್ಡ ಪ್ರಮಾಣದ ಪ್ರಾಜೆಕ್ಟ್ ಸಿಕ್ಕಾಗ ಅವರು ಧಾರಾವಾಹಿಯಿಂದ ಹೊರಬರುವುದು ಸಹಜವಾಗಿ ಬಿಡುತ್ತದೆ. ಆದರೆ ಅಣ್ಣ ತಂಗಿ ಧಾರಾವಾಹಿಯಲ್ಲಿ ಇವರು ತಮ್ಮದೇ ಆದ ವಿಶೇಷ ಛಾಪನ್ನು ಮೂಡಿಸಿದ್ದರೆಂದೇ ಹೇಳಬಹುದು. ಕೆಲವು ಕಾರಣಗಳಿಂದ ಇವರು ಧಾರಾವಾಹಿಯಿಂದ ಹೊರಬಂದಿದ್ದು ಪ್ರೇಕ್ಷಕರು ಅದನ್ನು ಹೇಗೆ ಸ್ವೀಕರಿಸುತ್ತಾರೆ ಎಂಬುದನ್ನೇ ನೋಡಬೇಕಾಗಿದೆ. ನಿಮ್ಮ ಪ್ರಕಾರ ಇವರು ಧಾರಾವಾಹಿಯಿಂದ ಹೊರಬಂದಿರುವುದು ಸರಿಯಾ ತಪ್ಪಾ ಎಂಬುದನ್ನು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಧನ್ಯವಾದಗಳು, ನಮಸ್ಕಾರ.